ಶ್ರೀನಿವಾಸಪುರ ತಾಲೂಕು ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿವಿಧ ಮಾಲಿ ಸಂಘಟನೆಗಳು ಎಲ್ಲರೂ ಒಟ್ಟಿಗೆ ಸೇರಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪಕ್ಷದ ಮುಖಂಡರುಗಳು ಒಟ್ಟಿಗೆ ಸೇರಿಕೊಂಡು ಇವತ್ತು ಏನು ನಾಳೆ ಬಂದ್ ಮಾಡಬೇಕು ಅಂತೇಳಿ ಮೀಟಿಂಗನ್ನು ಕರೆದಿದ್ರು. ಇದು ಯಶಸ್ವಿಯಾಗಿ ಎಲ್ಲರೂ ಒಪ್ಕೊಂಡು, ವರ್ತಕರಿಂದ ಹಿಡಿದು ಪ್ರತಿಯೊಬ್ಬರೂ ಒಪ್ಕೊಂಡು ನಾವೆಲ್ಲ ಇದಕ್ಕೆ ಸಹಕಾರ ಕೊಡ್ತೀರಿ. ರೈತರು ನಮ್ಮ ಜೀವನಾಡಿ, ಅವರು ರೈತರಿಗೋಸ್ಕರ ನಾವು ಅವರಿಲ್ಲಾಂದ್ರೆ ನಾವಿಲ್ಲ ಅಂತ ಹೇಳಿ ಎಲ್ಲರೂ ಒಪ್ಕೊಂಡಿರೋದ್ರಿಂದ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಏನು ವೈದ್ಯಕೀಯ ಸೇವೆಗಳು ಬಿಟ್ಟು ತುಂಬ ಇಂಪಾರ್ಟೆಂಟ್ ಏನಿದೆ ಅದನ್ನು ಬಿಟ್ಟು ಇನ್ನೆಲ್ಲ ಬಂದಾಗುತ್ತವೆ. ಎಲ್ಲ ಐದು ಸರ್ಕಲ್ಗಳು ಬಾರ್ಡರ್ಸ್ ಏನಿದೆ ಅದನ್ನೆಲ್ಲ ಬಂದ್ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಆಂಧ್ರದಲ್ಲಿ ಬೆಂಬಲ ಬೆಲೆ ಸೂಚನೆ ಘೋಷಣೆ ಮಾಡಿದ್ದಾರೆ, ಮತ್ತು ಎಂಟು ರೂಪಾಯಿಗೆ ರೇಟ್ ತಗೋಬೇಕು ಅಂತ ಹೇಳ್ಬಿಟ್ಟು ಹೇಳಿ ಫ್ಯಾಕ್ಟ್ರಿಗಳಿಗೂ ಆದೇಶ ಮಾಡಿರೋದ್ರಿಂದ ಅದೇ ರೀತಿಯಲ್ಲಿ ನಮ್ಮಲ್ಲೂ ಮಾಡಬೇಕು ಮತ್ತು ಬೆಂಬಲ ಬೆಲೆ ತುರ್ತಾಗಿ ಘೋಷಣೆ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರ ಎಲ್ಲ ಮಾವು ಬೆಳೆಗಾರರ ರೈತರ ಇದೊಂದು ಒಕ್ಕೊರಳಿನ ಒತ್ತಾಯ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ವೇಣುಗೋಪಾಲ್ ಅವರು, ನಮ್ಮ ನವೀನ್ ಅವರು ಎಲ್ಲರನ್ನೂ ಒಟ್ಟಿಗೆ ಸೇರಿಕೊಂಡು ನಮ್ಮನ್ನು ವರ್ತಕರು ಮತ್ತು ಪ್ರತಿಯೊಬ್ಬರೂ ನಮ್ಮ ಜೊತೆಯಲ್ಲಿ ಕಾರ್ಮಿಕರು ಕಾರ್ಮಿಕರು ಮೂರ್ತಿ ಕಾರ್ಮಿಕರಿದ್ದಾರಲ್ಲ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಾವು ನಾಳೆ ಯಾವುದನ್ನು ನಾಳೆ ನಾವು ಯಾವುದೇ ರೀತಿಯಾದಂಥ ಮಾವು ಇನ್ನೊಂದು ಮತ್ತೊಂದು ತುಂಬೋದು ಗಿಂಬೋದು ಏನು ಕೆಲಸ ಮಾಡಲ್ಲ, ನಾವು ನಿಮ್ಮ ಜೊತೆಲಿ ಇರ್ತೀರಿ ಅಂತ ಹೇಳಿರೋದ್ರಿಂದ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು.
ಕಾರ್ಮಿಕರು ಸರ್, ಕಾರ್ಮಿಕರು, ಕಾರ್ಮಿಕರು ನಾವು ಒಟ್ಟೆ ಬಂದ್ ಮಾಡ್ಕೊಂಡು ನಾವು ಬಂದ್ ಮಾಡ್ತಾ ಇದ್ದೀರಿ.
ತದನಂತರ ನಾವು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಮಾವು ಬೆಳೆಗಾರರನ್ನ ಒಟ್ಟಿಗೆ ಜೊತೆಲಿ ಕರ್ಕೊಂಡು ಎಲ್ಲ ಮುಖಂಡಗಳನ್ನು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು ಮತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿಯವರು, ನಮ್ಮ ಹಿರಿಯ ಮುಖಂಡರುಗಳು ಕೇಂದ್ರದಲ್ಲಿರ್ತಕ್ಕಂಥ ಸಚಿವರುಗಳಿಗೆ ಈ ವಿಷಯನ ತಿಳಿಸಿ, ಈಗಾಗಲೇ ಮೊನ್ನೆ ನಾವು ಕೇಂದ್ರ ಸಚಿವ ಕೃಷಿ ಸಚಿವರಿಗೆ ನಾವು ಮೆಮೊರಂಡಮ್ ಕೊಟ್ಟಿರೋದ್ರಿಂದ ಇದಕ್ಕೆ ಏನು ಎಮ್ ಎಸ್ ಪಿ ಇದೆ, ಏನು ರೇಟ್ ಮಿನಿಮಮ್ ರೇಟ್ ಫಿಕ್ಸ್ ಮಾಡಬೇಕು, ಮತ್ತು ಜಿ ಎಸ್ ಟಿ ಏನು ಕಡಿಮೆ ಮಾಡಬೇಕು, ಮತ್ತು ಮಧ್ಯಾಹ್ನದ ಊಟ ಏನು ನಮ್ಮಲ್ಲಿ ಕೊಡ್ತಾ ಇದ್ದೀರಿ ಅದರಲ್ಲಿ ನಮ್ಮ ಮಾವು ಬೆಳೆಗಾರದ ಜ್ಯೂಸ ಇನ್ನೊಂದು ಮತ್ತೊಂದು ಮಕ್ಕಳಿಗೆ ಕೊಡಬೇಕು, ಮತ್ತು ಇಲ್ಲಿ ಪಲ್ಪ್ ಫ್ಯಾಕ್ಟ್ರಿಗಳನ್ನು, ಫುಡ್ ಪ್ರೊಸೆಸ್ ಯೂನಿಟ್ಸ್ನ ನಮ್ಮ ಮಾವಿಗೆ ಸಂಬಂಧಪಟ್ಟಂಗೆ ಆಗಲಿ ಅಥವಾ ಟೊಮೊಟೊಗೆ ಸಂಬಂಧಪಟ್ಟಂಗೆ ಆಗಲಿ ಇತರೆ ತರಕಾರಿಗಳಿಗೆ ಸಂಬಂಧಪಟ್ಟಂಗೆ ಫುಡ್ ಪ್ರೊಸೆಸ್ ಯೂನಿಟ್ಗಳನ್ನು ಸ್ಥಾಪನೆ ಮಾಡಬೇಕಂತ ಹೇಳಿ ಒತ್ತಾಯ ಏನಿದೆ, ಸಂಸ್ಕರಣಾ ಘಟಕಗಳನ್ನು ಮಾಡಬೇಕಂತ ಹೇಳಿದೆ. ನಾವು ರೇಷ್ಮೆಯಿಂದ ಹಿಡಿದು ನಮ್ಮ ಟೊಮೊಟೊಯಿಂದ ಹಿಡಿದು ಮಾವುಯಿಂದ ಹಿಡಿದು ಇದೆಲ್ಲದಕ್ಕೂ ಬೆಂಬಲ ಬೆಲೆ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಆಗಬೇಕಂತೇಳಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ, ರಾಜ್ಯದ ಮತ್ತು ಕೇಂದ್ರ ಸರ್ಕಾರದಕ್ಕೆ ಒತ್ತಾಯ ಮಾಡಿ ನಾವು ರೈತರಿಗೆ ಅನುಕೂಲ ಆಗಂಥ ರೀತಿಯಲ್ಲಿ ಮಾಡ್ತೀರಿ. ನಾಳೆ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಈ ಬಂದ್ಗೆ ಯಶಸ್ವಿ ಕೊಟ್ಟು ರೈತರಿಗೆ ನೀವು ಎಲ್ಲರೂ ಬೆಂಬಲ ಸೂಚಿಸಬೇಕು. ಪ್ರತಿಯೊಂದು ರೈತರು, ಅದು ಅರ್ಧ ಎಕರೆಯಿಂದ ಒಂದು ಎಕರೆ ಮಾವು ಬೆಳೆದೇ ಇರ್ತಕ್ಕಂಥ ಪ್ರತಿಯೊಬ್ಬ ರೈತರು ಇದರಲ್ಲಿ ಬಂದು ಶ್ರೀನಿವಾಸಪುರದಲ್ಲಿ ಭಾಗವಹಿಸಿ ನಾವಿದ್ದೀರಿ, ನಾವೆಲ್ಲ ಒಂದು ರೈತರೆಲ್ಲ ಅಂತ ಹೇಳ್ಬಿಟ್ಟು ಹೇಳಿ ನೀವೆಲ್ಲ ನೋಡ್ಸೋದ್ರ ಮುಖಾಂತರ ನಾವು ಒಗ್ಗಟ್ಟಾಗಿದ್ದೀರಿ ಅಂತೇಳಿ ಈ ಬಂದನ್ನು ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ನಾನು ಕರೆ ಕೊಡ್ತೀನಿ. ನಮ್ಮ ಜಿಲ್ಲಾಧ್ಯಕ್ಷರ ಜೊತೆ ಸೇರ್ಕೊಂಡು ಮತ್ತು ರಾಜಕಾರಣಿಗಳು, ಹಾಲಿ ಶಾಸಕರು, ಮಾಜಿ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಗಳು ಬಂದು ಇದರಲ್ಲಿ ಭಾಗವಹಿಸಿ ರೈತರ ಪರವಾಗಿ ನಾವಿದ್ದೀರಿ ಅಂತೇಳಿ ಘೋಷಣೆ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಕೂಡಲೇ ಇದ್ರ ಬಗ್ಗೆ ವಿಷಯ ತಿಳಿಸಿ ಬೆಂಬಲ ಬೆಲೆ ಸೂಚಿಸಬೇಕು, ಘೋಷಣೆ ಮಾಡಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.